ಹಾಯ್, ಹೆಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಕೃತಿ ಸಂಪುಟದ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಕೃತಿಸಂಪುಟ ಯಾಕೆ ಬೇಕು, ಅದರ ಉಪಯೋಗ ಏನನ್ನೋದನ್ನು ಈಗ ಹೇಳ್ತೀನಿ. ವಿದ್ಯಾರ್ಥಿಯ ಸಮಗ್ರ ಮಾಹಿತಿಯನ್ನು ಒಳಗೊಂಡೈತಿ, ಕಲಿಕೆಯ ದಾಖಲೆಯಾಗೈತಿ, ಮಕ್ಕಳ ಆಸಕ್ತಿ ಅಭಿರುಚಿಯನ್ನು ತಿಳಿಯಲು ಸಹಾಯಕ ಆಗೈತಿ, ಮಗುವಿನ ಕಲಿಕಾ ಸಾಧನೆಯನ್ನು ಅಳೆಯಬಹುದಾಗೈತಿ, ಮಗುವಿನ ಕಲಿಕಾ ಮೌಲ್ಯಮಾಪನವನ್ನು ಮಾಡಬಹುದು, ಮಗುವಿಗೆ ನಾವು ಏನು ಕಲಿಸಿದ್ದೇವೆ ಅನ್ನೋದಕ್ಕೆ ಇದು ಒಂದು ದಾಖಲೆಯಾಗೈತಿ. ಮಗುವಿನ ಆಸಕ್ತಿ, ಅಭಿರುಚಿ, ಕೌಶಲ, ಕ್ರಿಯಾಶೀಲತೆಯನ್ನು ತಿಳಿಯಲಿಕ್ಕೆ ಸಹಕಾರಿಯಾಗೈತಿ. ಮಗುವಿನ ಕಲಿಕೆಯ ನೈಜ ಮೌಲ್ಯಮಾಪನ ಮಾಡಲು ಸಹಾಯಕಾರಿಯಾಗೈತಿ. ಮಗುವಿನ ಕಲಿಕೆಯ ಅಭಿವೃದ್ಧಿ ಮತ್ತು ಬೆಳವಣಿಗೆ ತಿಳಿಯಲು ಸಹಾಯಕ ಆಗೈತಿ. ಪ್ರತಿಯೊಂದು ತರಗತಿಯ ಪ್ರತಿಯೊಂದು ಮಗುವಿಗೆ ಈ ಒಂದು ಕೃತಿ ಸಂಪುಟವನ್ನು ಇಡಬೇಕಾಕೈತಿ. ಕೃತಿ ಸಂಪುಟವನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡುವುದನ್ನು ಈಗ ತಿಳಿಯೋಣ ಬರ್ರಿ. ಶಾಲೆಯ ಹೆಸರು, ಗ್ರಾಮ, ತಾಲೂಕು, ಜಿಲ್ಲೆ, ವಿದ್ಯಾರ್ಥಿಯ ಭಾವಚಿತ್ರವನ್ನು ಅಂಟಿಸಬೇಕು. ಹೆಸರು, ಗುರುತಿನ ಸಂಖ್ಯೆ, ಜನ್ಮ ದಿನಾಂಕ, ದಾಖಲಾತಿ ಸಂಖ್ಯೆ, ತಾಯಿಯ ಹೆಸರು, ತಂದೆಯ ಹೆಸರು, ಮಾತೃಭಾಷೆ, ರಕ್ತದ ಗುಂಪು, ಆಧಾರ್ ಕಾರ್ಡ್ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಜಾತಿ, ಧರ್ಮ, ಈಗಿನ ವಿಳಾಸ, ಶೈಕ್ಷಣಿಕ ವರ್ಷದ ಮಾಹಿತಿ, ವಿದ್ಯಾರ್ಥಿ ಸಹಿ, ಪೋಷಕರ ಸಹಿ, ಮುಖ್ಯ ಶಿಕ್ಷಕರ ಸಹಿ, ಈ ಎಲ್ಲ ಮಾಹಿತಿಗಳನ್ನು ತುಂಬಬೇಕಾಕೈತಿ. ಶೈಕ್ಷಣಿಕ ವರ್ಷದ ಮಾಹಿತಿ, ಈ ಎಲ್ಲ ಕಾಲಮ್ಗಳಿರ್ತಾವೆ. ಈ ಎಲ್ಲ ಕಾಲಮ್ಗಳ ಮಾಹಿತಿಯನ್ನು ತುಂಬ್ಕೋಬೇಕಾಕೈತಿ. ವಿದ್ಯಾರ್ಥಿಯ ಕೌಟುಂಬಿಕ ಮಾಹಿತಿ ಈ ಕಾಲಮ್ಗಳಿರ್ತಾವೆ. ಈ ಕಾಲಮ್ಗಳನ್ನು ಎಲ್ಲ ಮಾಹಿತಿಯನ್ನು ನಾವು ತುಂಬ್ಕೋಬೇಕಾಕೈತಿ. ವಿದ್ಯಾರ್ಥಿಯ ಹಾಜರಾತಿ ವಿವರ ಪ್ರತಿ ತಿಂಗಳು ತುಂಬಬೇಕಾಕೈತಿ. ಶಾಲೆಗೆ ನಡೆದ ದಿನಗಳನ್ನು ಇಲ್ಲಿ ತುಂಬಬೇಕು ಮತ್ತು ಹಾಜರಾದ ದಿನಗಳನ್ನು ಇಲ್ಲಿ ತುಂಬ್ಕೋಬೇಕಾಕೈತಿ. ಮಗುವಿನ ಆಧಾರ್ ಕಾರ್ಡ್, ಮಗುವಿನ ಜನ್ಮ ಪ್ರಮಾಣ ಪತ್ರ, ತಂದೆಯ ಆಧಾರ್ ಕಾರ್ಡ್, ತಾಯಿಯ ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ರೇಷನ್ ಕಾರ್ಡ್, ಈ ಎಲ್ಲ ದಾಖಲೆಗಳನ್ನು ಪ್ರತ್ಯೇಕವಾಗಿ ನಾವು ಟ್ಯಾಗ್ ಮಾಡಿ ಇಟ್ಕೋಬೇಕಾಕೈತಿ. ಯಾಕಂತಂದ್ರೆ ಮಾಹಿತಿಯನ್ನು ಆನ್ಲೈನ್ ಒಳಗೆ ಮಾಹಿತಿಯನ್ನು ಕೇಳಿರ್ತಾರಲ್ಲ, ಅವಾಗ ತುಂಬಾಕ ಸಹಾಯಕ ಆಕೈತಿ. ಕೃತಿ ಸಂಪುಟ ಒಳಗೆ ಏನು ಇಡಬೇಕಂತಂದ್ರೆ ಪ್ರಾಸಪದಗಳು, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಲೆಕ್ಕಗಳು, ಉಕ್ತ ಲೇಖನ, ಈ ರೀತಿಯಾಗಿ ಕರೆಕ್ಷನ್ ಮಾಡಿ ಇಡಬೇಕಾಕೈತಿ. ಎಲ್ಲ ಹಾಳೆಗಳನ್ನು ಇದೇ ರೀತಿಯಾಗಿ ನಾವು ಕರೆಕ್ಷನ್ ಮಾಡಿ ಇಡಬೇಕು. ಸಾಧನಾ ಕಾರ್ಡ, ಗಾಂಧೀಜಿಯ ಪರಿಚಯ, ಆಕೃತಿಗಳು, ಘನ, ಕನ್ನಡ ಭಾಷಾಭ್ಯಾಸ ಕಾರ್ಡ್, ಮಗು ಬರೆದ ಚಿತ್ರ, ಮಗು ಚಿತ್ರಕ್ಕೆ ಬಣ್ಣ ಹಾಕಿತಿ, ಸಾಧನಾ ಕಾರ್ಡ್, ಉಕ್ತ ಲೇಖನ, ಪದಗಳು, ಮಗು ಬರೆದ ಸರಳ ಪದಗಳು, ಅಂಕಿ ಸಂಖ್ಯೆಗಳು, ಮಗು ಬರೆದ ಪದ್ಯ, ಮಗು ಬರೆದಂತಹ ಕಾರ್ಡ್, ಗುಣಾಕಾರ ಲೆಕ್ಕಗಳು, ಉಕ್ತ ಲೇಖನದ ಪದಗಳು, ವಿದ್ಯಾರ್ಥಿಗಳು ಬರೆದಂತಹ ವಿರುದ್ಧ ಪದಗಳು, ಮಗ್ಗಿಗಳು, ಕನ್ನಡದ ವರ್ಣಮಾಲೆಗಳು, ಸ್ಥಾನಬೆಲೆ ಕೋಷ್ಟಕ, ಇಂಗ್ಲೀಷ್ ಅಲ್ಫಾಬೆಟ್ಸ್, ಇಂಗ್ಲೀಷ್ ಅಕ್ಷರಗಳಿಗೆ ಸಂಬಂಧಿಸಿದಂತಹ ಸೌಂಡಿಗೆ ಸಂಬಂಧಿಸಿದ ಚಿತ್ರಗಳು, ಸಂಖ್ಯೆಗಳು, ಬಣ್ಣಗಳ ಪರಿಚಯ, ಮಗು ಬರೆದ ಧ್ವಜದ ಚಿತ್ರ, ಮಗ್ಗಿಗಳು, ಮಗು ಬರೆದ ಶಬ್ದಗಳು, ಇಂಗ್ಲೀಷ್ ಅಕ್ಷರಗಳು, ಕಾನ್ಸೋನೆಂಟ್ಸ್ ಮತ್ತು ಓವಲ್ಸ್ಗಳು, my body, parts of the body, Santa Claus, ಮಗು ತೆಗೆದಂತಹ ನಿಸರ್ಗದ ಚಿತ್ರ, ಗಣೇಶನ ಚಿತ್ರ, ಪೊಲೀಸ್ ಮಗು ಬರೆದಂತಹ ಪೊಲೀಸಿನ ಚಿತ್ರ, ಬಣ್ಣವನ್ನು ತುಂಬುವುದು, ಪರೀಕ್ಷೆಯ ಹಾಳೆ, ನಕಲು ಮಾಡುವುದು, ಸೀತಾಫಲ, ಗುಣಿತಾಕ್ಷಿ, ಬಣ್ಣವನ್ನು ತುಂಬುವುದು, ಬಣ್ಣವನ್ನು ತುಂಬುವುದು, ಆಕೃತಿಗಳನ್ನು ಅಂಟಿಸುವುದು, ದಾರದಿಂದ ಚಿತ್ರ ರಚನೆ ಮಗು ಮಾಡಿದ ದಾರದಿಂದ ಚಿತ್ರ ರಚನೆ, ಒತ್ತು ಚಿತ್ರ, ಒತ್ತುವ ಚಿತ್ರ. ವಿದ್ಯಾಪ್ರವೇಶ ಮೌಲ್ಯಮಾಪನ ಹಾಳೆ, ಮಗು ಬರೆದ ಸಂಕ್ರಾಂತಿಯ ಚಿತ್ರ, ಉಕ್ತ ಲೇಖನ, ಇಂಗ್ಲೀಷ್ ಅಲ್ಫಾಬೆಟ್ಸ್ಗಳು, ಉಕ್ತ ಲೇಖನ, ಬಳ್ಳಿಗಳು, ಮಗು ಬರೆದಂತಹ ಕರ್ನಾಟಕದ ಚಿತ್ರ. ಈ ಹಾಳೆಗಳು A4 ಶೀಟಲ್ಲಿ ಇರಬೇಕಂತೇನಿಲ್ಲ. A4 ಶೀಟಲ್ಲಿಯೂ ಇರ್ಬೋದು, ಪರೀಕ್ಷಾ ಹಾಳೆಯಲ್ಲಿ ಇರ್ಬೋದು, ಮಗು ಯಾವುದೇ ಹಾಳೆಯಲ್ಲಿ ತೆಗೆದಿದ್ದಂಥವನು ಇರ್ಬೋದು. 5ರಿಂದ 7ನೇ ತರಗತಿಯವರೆಗಿನ ಹಾಳೆಗಳು ಈ ರೀತಿಯಾಗಿರಬೇಕು. ಲೆಕ್ಕಗಳು, ಕನ್ನಡದ ಸಂಖ್ಯೆಗಳು, ಅಪವರ್ತನ ವೃಕ್ಷಗಳು, ನಿತ್ಯ ಜೀವನದ ಸಮಸ್ಯೆಗಳು, ಮಗ್ಗಿಗಳು, ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವುದು, ನಾಗರ ಪಂಚಮಿ ವಿಶೇಷತೆಯನ್ನು ಬರೆದಿರುವುದು, ರಕ್ಷಾಬಂಧನದ ಚಿತ್ರ, ಮಳೆಗೆ ಸಂಬಂಧಿಸಿದಂತಹ ನಿಬಂಧ, ಶಿಕ್ಷಕರ ದಿನಾಚರಣೆಯ ಭಾಷಣ, ಮಗು ಬರೆದಂತಹ ಚಿತ್ರ, ಮಗು ಬರೆದ ಚಿತ್ರ, ಬಣ್ಣವನ್ನು ತುಂಬುವುದು, ಮಗು ತೆಗೆದಂತಹ ಧ್ವಜದ ಚಿತ್ರ, ಕೊಲಾಜ್ ಮೇಕಿಂಗ್, ಹಣ್ಣುಗಳ ಬಗ್ಗೆ ಮಾಹಿತಿಯನ್ನು ನೀಡುವುದು, ಸ್ಕೂಲ್ ಹೋಲ್ಡರ್ ಆರ್ಟಿಕಲ್ಸ್, ಜಿಲ್ಲೆಗಳು, ಖಂಡಗಳು, ತಾಲೂಕುಗಳ ಮಾಹಿತಿ, ಸಾವಿತ್ರಿಬಾಯಿ ಫುಲೆಯ ಭಾಷಣ, ಮಹಾತ್ಮ ಗಾಂಧೀಜಿಯವರ ಪರಿಚಯ, ಕರ್ನಾಟಕ ರಾಜ್ಯೋತ್ಸವದ ಭಾಷಣ. ಶಾಲೆಯಲ್ಲಿ ಆಚರಿಸುವಂತಹ ಎಲ್ಲ ದಿನಾಚರಣೆಗಳ ಮಾಹಿತಿ ಮತ್ತು ಭಾಷಣವನ್ನು ಮಕ್ಕಳಿಂದ ಬರೆಸಿ ಇದರೊಳಗೆ ಸೇರಿಸ್ಬೇಕು. ಹಿಂಗೆ ಸೇರಿಸೋದ್ರಿಂದ ಏನಾಕೈತಿ? ಮಕ್ಕಳ ಜ್ಞಾನ ಹೆಚ್ಚಾಕೈತಿ. ಕನ್ನಡದ ವರ್ಣಮಾಲೆಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಕನಕದಾಸರ ಪರಿಚಯ, ಕನ್ನಡದ ವರ್ಣಮಾಲೆಗಳು, ಸರಳ ಶಬ್ದಗಳು, ಭಾರತ ಸಂವಿಧಾನದ ಪ್ರಸ್ತಾವನೆ, ಲೆಕ್ಕಗಳು, ಭಾಗಾಕಾರದ ಲೆಕ್ಕಗಳು, ಗುಣಾಕಾರ ಲೆಕ್ಕಗಳು, ವ್ಯವಕಲನದ ಲೆಕ್ಕಗಳು, ಸಂಕಲನದ ಲೆಕ್ಕಗಳು, ತರಕಾರಿಗಳು, ಹಣ್ಣುಗಳ ಚಿತ್ರ, ಶಿಕ್ಷಕರ ದಿನಾಚರಣೆಯ ಭಾಷಣ, ನಿತ್ಯ ಜೀವನದ ಸಮಸ್ಯೆಗಳು, ರಕ್ಷಾಬಂಧನದ ಕ್ರಾಫ್ಟ್, ಶಿಕ್ಷಕರ ದಿನಾಚರಣೆಯ ಭಾಷಣ, ಗಣೇಶ ಚತುರ್ಥಿಯ ವಿಶೇಷತೆ. ಈ ಹಾಳೆಗಳನ್ನು ವಿಷಯವಾರುವಾಗಿ ಜೋಡಿಸಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಹಾಳೆಗಳಷ್ಟೇ ಅಲ್ಲದೆ ಕೃತಿ ಸಂಪುಟಕ್ಕೆ ಸೇರಿಸಬಹುದಾದಂತಹ ಇನ್ನೂ ಹಾಳೆಗಳು ಯಾವ್ಯಾವು ಅಂದ್ರೆ, ಸೇತುಬಂಧ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆಯ ಪೇಪರ್ಗಳು, nalikali ಕ್ರಾಫ್ಟ್ಗಳು, ಶುದ್ಧ ಬರಹ, ಕಿರು ಪರೀಕ್ಷೆ, ಘಟಕ ಪರೀಕ್ಷೆ, FA ಉತ್ತರ ಪತ್ರಿಕೆಗಳು, SA ಉತ್ತರ ಪತ್ರಿಕೆಗಳು, ಮಗು ಬಿಡಿಸಿದಂತಹ ಚಿತ್ರಗಳು, ಮಗು ಸಂಗ್ರಹಿಸಿದಂತಹ ಚಿತ್ರಗಳು, ದಿನಾಚರಣೆಗಳ ಮಾಹಿತಿ ವಿವರಣೆ, ಕುಟುಂಬದ ಫೋಟೋಗಳು, ಸ್ಪರ್ಧೆಗಳಲ್ಲಿ ಪಡೆದ ಪ್ರಮಾಣ ಪತ್ರಗಳು, ಪತ್ರಗಳ ಜೆರಾಕ್ಸ್ ಕಾಪಿ, ರಚಿಸಿದಂತಹ ಗ್ರೀಟಿಂಗ್ ಕಾರ್ಡ್ಗಳು, ಬಹುಮಾನ ಪ್ರಮಾಣ ಪತ್ರಗಳ ಜೆರಾಕ್ಸ್ ಕಾಪಿ, ಸಂಗ್ರಹಿಸಿದ ಗಾದೆ ಮಾತುಗಳು.
ಈ ಕೃತಿ ಸಂಪುಟದ ಮಾಹಿತಿಯು ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿರಿ.